Good evening friends, ಬೆಳಗ್ಗೆ ಹೇಳಿದ್ದೆ ನಾನು, ನನ್ನ ಮೊಬೈಲಲ್ಲಿ ಸ್ಪೇಸ್ ಕಡಿಮೆ ಇದೆ, ಆದ್ದರಿಂದ 5 ಇಂಗ್ಲೀಷ್ ಶಬ್ದಗಳು ಹೇಳ್ತಾ ಇದ್ದೀನಿ. ಒಂದು ದಿನಕ್ಕೆ ಜನ ಯಾವಾಗಲೂ ಬೇಕಾಗುವಂಥ ಶಬ್ದಗಳನ್ನು ಹೇಳ್ತಾ ಇದ್ದೀನಿ. ಇಂಗ್ಲೀಷ್ ಶಬ್ದಗಳು, ಅರ್ಥಗಳು, ಉಚ್ಚಾರಣೆ ಹೇಳ್ತಾ ಇದ್ದೀನಿ. ಈಗ ಮೊದಲನೇ word 2760 pen, PETPEN pen, pen ಅಂದರೆ ಲೆಕ್ಕಕ್ಕೆ. 2761 COLOUR colour, colour ಅಂದರೆ ಬಣ್ಣ. 2762 S YES, yes ಅಂದರೆ ಹೌದು. 2763 DISEASE disease ಅನ್ಬೇಕು, ಡಿಸೀಸ್ ಅಂದರೆ ರೋಗ. 2764 well, WELL well ಅಂದರೆ ಚೆನ್ನಾಗಿದ್ದೀನಿ ಅಂತ ಹೇಳ್ಬೋದು, ಅಥವಾ ಬಾವಿ ಅಂತ ಹೇಳ್ಬೋದು, ಅದರಲ್ಲಿ ಒಂದು ಹೇಳ್ಬೋದು. ಅಂದರೆ ಸಮಯಕ್ಕೆ ತಕ್ಕಂಗೆ ಈ ಶಬ್ದವನ್ನು ವೆಲ್ ಅಂತ ಉಪಯೋಗ ಮಾಡಬೇಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you, bye, take care, see you soon.